ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಭಾರತೀಯ ಪಶುಪಾಲನಾ ನಿಗಮ ಲಿಮಿಟೆಡ್ ಇಂದ ವಿವಿಧ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡೋರೆ. ಒಟ್ಟು ಖಾಲಿ ಇರುವಂಥದ್ದು 2152 ಹುದ್ದೆಗಳು. ಯಾವ್ಯಾವುದು ಅಂದರೆ live stock farm investment officer ಮತ್ತು live stock farm investment assistant ಸೇರಿ ಟೋಟಲ್ ಇರೋದು 2152. ಇದಕ್ಕೇನಾದ್ರು ಅರ್ಜಿ ಹಾಕಬೇಕು ಅಂದರೆ ವಯಸ್ಸು ಎಷ್ಟಿರಬೇಕು, ಅರ್ಜಿ ಶುಲ್ಕ, ವಯೋಮಿತಿ ಮತ್ತು ಸ್ಯಾಲ್ರಿ ಎಷ್ಟು ಕೊಡ್ತಾರೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ. ನೀವೇನಾರ 10ನೇ ತರಗತಿ, 12ನೇ ತರಗತಿ ಮತ್ತು ಪದವಿ ಓದಿದ್ರೆ ಇದಕ್ಕೆ ಅರ್ಜಿ ಹಾಕ್ಬೋದು. ಆಸಕ್ತ ವಿದ್ಯಾರ್ಥಿಗಳು ಇದಕ್ಕೆ ಪೂರ್ತಿ ನೋಟಿಫಿಕೇಶನ್ ನೋಡ್ಕೊಂಡು ಪ್ರತಿಯೊಂದು ತಿಳ್ಕೊಂಡು ನೀವೇ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ಅಂದರೆ ನಿಮ್ಮ ಹತ್ತಿರ ಸೈಬರ್ ಸೆಂಟರ್ಗಳಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಸಿ. ಮತ್ತು ಇದಕ್ಕೆ ವಿದ್ಯಾರ್ಹತೆ ಇರಬೇಕು ಅಂತಂದರೆ ಯಾವ ಹುದ್ದೆಗೆ ಅನ್ನೋದ ತಿಳಿಸ್ಕೊಡ್ತೀನಿ ನಿಮಗೆ. ಲೈವ್ ಸ್ಟಾಕ್ ಫಾರ್ಮ್ ಇನ್ವೆಸ್ಟ್ಮೆಂಟ್ ಆಫೀಸರ್ಗೆ ಟೋಟಲ್ ಖಾಲಿ ಇರುವಂಥದ್ದು 362 ಹುದ್ದೆ. ವಿದ್ಯಾರ್ಹತೆ ಇದಕ್ಕೆ ಪದವಿ ಮಾಡಿರಬೇಕು. ಮತ್ತು ಲೈವ್ ಸ್ಟಾಕ್ ಫಾರ್ಮ್ ಇನ್ವೆಸ್ಟ್ಮೆಂಟ್ ಅಸಿಸ್ಟೆಂಟ್ಗೆ 1428 ಹುದ್ದೆಗಳು ಖಾಲಿ ಐತೆ. ಇದಕ್ಕೆ ವಿದ್ಯಾರ್ಹತೆ 12ನೇ ತರಗತಿ ಮಾಡಿದರೆ ಸಾಕು. ಮತ್ತು ಲೈವ್ ಸ್ಟಾಕ್ ಫಾರ್ಮ್ ಆಪರೇಷನ್ ಅಸಿಸ್ಟೆಂಟ್ಗೆ 362 ಹುದ್ದೆ ಐತೆ. ಇದಕ್ಕೆ ವಿದ್ಯಾರ್ಹತೆ 10ನೇ ತರಗತಿ ಮಾಡಿದರೆ ಸಾಕು. ಮತ್ತು ಇದಕ್ಕೆ ಎಷ್ಟು ವಯೋಮಿತಿ ಇರಬೇಕು ಈ ಹುದ್ದೆಗಳಿಗೆ ಹಾಕೋಕ್ಕೆ ಅಂತ ನೋಡೋದಾದರೆ, ನಿಮಗೆ ಲೈವ್ ಸ್ಟಾಕ್ ಫಾರ್ಮ್ ಇನ್ವೆಸ್ಟ್ಮೆಂಟ್ ಆಫೀಸರ್ಗೆ 21ರಿಂದ 45 ವರ್ಷದ ಒಳಗಿರೋರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಮತ್ತು ಲೈವ್ ಸ್ಟಾಕ್ ಫಾರ್ಮ್ ಇನ್ವೆಸ್ಟ್ಮೆಂಟ್ ಅಸಿಸ್ಟೆಂಟ್ಗೆ 21ರಿಂದ 40 ವರ್ಷ, ಅಂದರೆ ಒಂದು ಸ್ವಲ್ಪ 5 ವರ್ಷ ಕಡಿಮೆ ಮ್ಯಾಗ್ಲು ಹೋಲಿಸ್ಕೊಂಡ್ರೆ. ಮತ್ತು ಲೈವ್ ಸ್ಟಾಕ್ ಫಾರ್ಮ್ ಆಪ್ರೇಷನ್ ಅಸಿಸ್ಟೆಂಟ್ಗೆ 18ರಿಂದ 40 ಸೇಮ್ ಏಜು. ಮೀಸಲಾತಿ ಅನುಗುಣವಾಗಿ ನಿಮಗೆ ಕೊಡ್ತಾರೆ ಇದಕ್ಕೆ ಕೆಲಸನ. ಮತ್ತು ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅಂದರೆ, live stock farm investment officer ಹುದ್ದೆಗೆ 944 ರೂಪಾಯಿ ಇರುತ್ತೆ. ಮತ್ತು ಮಿಕ್ಕದ್ದು ಎಲ್ಲದಕ್ಕೂ 826 ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಅದೊಂದಕ್ಕೆ ಮಾತ್ರ ಸ್ವಲ್ಪ ಜಾಸ್ತಿ ಇರುತ್ತೆ. ಆಯ್ಕೆ ವಿಧಾನ ಮತ್ತು ಮಾಸಿಕ ವೇತನ ಎಷ್ಟಿರುತ್ತೆ ಅಂತ ನೋಡೋದಾದ್ರೆ, ಆನ್ಲೈನ್ ಟೆಸ್ಟ್ ಮತ್ತು ಸಂದರ್ಶನ ಮೂಲಕ ಇದ ಆಯ್ಕೆ ಮಾಡ್ಕೊಳ್ತಾರೆ. ಮತ್ತು ಇನ್ವೆಸ್ಟ್ಮೆಂಟ್ ಆಫೀಸರ್ ಹುದ್ದೆಗೆ 38,200 ರೂಪಾಯಿ ಗಂಟು ಸಿಗುತ್ತೆ. Live stock farm investment assistant ಹುದ್ದೆಗೆ 30,500 ಗಂಟು ನಿಮಗೆ ಸ್ಯಾಲ್ರಿ ಸಿಗುತ್ತೆ. ಮತ್ತು live stock farm operation assistant ಹುದ್ದೆಗೆ 20,000 ರೂಪಾಯಿ ಮಾಸಿಕ ವೇತನ ಸಿಗುತ್ತೆ ನಿಮಗೆ. ಮತ್ತು ಅರ್ಜಿ ಸಲ್ಲಿಸುವ ವಿಧಾನ ಯಾವ ಥರ ಅಂತ ಅಂದರೆ, ನೀವು ನಾನು ವೆಬ್ಸೈಟ್ ಕೊಡ್ತೀನಿ, ಅದರ ಮೂಲಕ ಹೋಗಿ ನೀವು ಪ್ರತಿಯೊಂದು ಕ್ಲೀನಾಗಿ ನೋಟಿಫಿಕೇಶನ್ ಓದ್ಕೊಂಡು ಅಪ್ಲಿಕೇಶನ್ ಹಾಕಿ ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳು ಹೋಗಿ ಹಾಕಿಸ್ಬೋದು. ಇಲ್ಲಾಂದರೆ ನೀವೇ ಹಾಕ್ತೀನಿ ಅಂದರೆ ನೀವೇ ಹಾಕ್ಬೋದು. ಈ ಮಾಹಿತಿ ನಿಮಗೆ ಅರ್ಥ ಆಗದೆ ಅಂತ ಅಂದ್ಕೊಡ್ತೀನಿ. ನೀವೇನಾರು SLC, second PUC, ಪದವಿ ಮಾಡಿದರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಹೆಚ್ಚಿನ ಮಾಹಿತಿಗಾಗಿ ವೆಬ್ಸೈಟ್ ಲಿಂಕ್ಗೆ ಹೋಗಿ ಪ್ರತಿಯೊಂದು ಕೂಲಂಕುಷವಾಗಿ ಚೆಕ್ ಮಾಡಿ ಅಪ್ಲಿಕೇಶನ್ ಹಾಕಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ.